ಮೈಸೂರಿನ ದೇವೇಗೌಡ ವೃತ್ತದ ಸಮೀಪ ರಿಂಗ್ ರಸ್ತೆಯಲ್ಲಿರುವ ಎಂಪ್ರವ್ ಹೋಟೆಲ್ನಲ್ಲಿ ಭಾನುವಾರ ಸಂಜೆ ಹುಣಸೂರು ಶಾಸಕ ಜಿ ಡಿ ಹರೀಶ್ ಗೌಡರವರ ಜನ್ಮದಿನವನ್ನು ಅವರ ಅಭಿಮಾನ ಬಳಗದ ವತಿಯಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಇನ್ನು ಜಿ ಡಿ ಹರೀಶ್ ಗೌಡರವರಿಗೆ ಬೃಹತ್ ಹಾರ ಹಾಕಿ ಸನ್ಮಾನಿಸುವುದರ ಮೂಲಕ ಅಭಿಮಾನಿಗಳು ತಮ್ಮ ನೆಚ್ಚಿನ ನಾಯಕನ ಜನ್ಮದಿನಾಚರಣೆ ಸಂಭ್ರಮವನ್ನು ಅದ್ದೂರಿಯಾಗಿ ವ್ಯಕ್ತಪಡಿಸಿದರು. ಇದೇ ವೇಳೆ ಭಾರೀ ಗಾತ್ರದ ಕೇಕ್ ಕತ್ತರಿಸಿ ಅಭಿಮಾನಿಗಳಿಗೆ ಹರೀಶ್ ಗೌಡರವರು ತಿನ್ನಿಸಿ ಸಂಭ್ರಮಿಸಿದರು. ಇನ್ನು ಅಭಿಮಾನಿಗಳ ಜೊತೆ ಹಿತೈಷಿಗಳು, ಸ್ನೇಹಿತರು ಹರೀಶ್ ಗೌಡರವರಿಗೆ ಜನ್ಮದಿನದ ಶುಭಾಶಯವನ್ನು ಕೋರಿದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದಂಥ ಅಶ್ವಿನ್ ಕುಮಾರ್ ಅವರು, ಮೈಮುಲ್ ಮಾಜಿ ಅಧ್ಯಕ್ಷರಾದಂಥ ಪಿ ಎಂ ಪ್ರಸನ್ನ, ಮುಖಂಡರಾದ Arvind, Y S Basavaraju, S N Kantharaju, Vinayaka Rajendra, Siddegowda, Manjanna, Vijayendra, Mahendra, Ramegowda ಅವರ ಆತ್ಮೀಯ ಹಿತೈಷಿಗಳು ಸಹೋದರರಾದಂಥ ಮಧುರವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಬೃಹತ್ ಆಯೋಜಿಸಲಾಯಿತು. ಇನ್ನು ಈ ಕಾರ್ಯಕ್ರಮವನ್ನು ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರೇಕ್ಷಕರೇ ನೋಡ್ಕೊಂಡು ಬರೋಣ.
ಮಾಡಿ ಸರ್, ಪ್ಲೀಸ್.
ಸರ್, ಮೇಲ್ಮೇಲೆ ಮೇಲ್ಮೇಲೆ ಇಟ್ಕೊಳ್ಳಿ ಸರ್. ಆ ಫೋಲ್ಡಿಂಗ್ ನೋಡ್ಕೊಳ್ಳಿ ಸರ್ ಕರೆಕ್ಟ್.
ಟೇಬಲ್ ಸಮೇತ ಇಟ್ಕೊಳ್ಳಿ ಸರ್, ಪ್ಲೀಸ್. ದಯವಿಟ್ಟು ದಯವಿಟ್ಟು ಜಾಗ ಬಿಡಬೇಕಾಗಿ ಮನವಿ.
ಸರ್, ವೇಟ್ ಮಾಡೋಕ್ಕಾಗಲ್ಲ.
ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿಮ್ಮ ನಗು, ಪ್ರೇಮದ ರೂಪ ನೀವೆಂದಿಗೂ. ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಗಳು.
ಅಂದ ಇರುವುದು ದುಂಬಿ ಬರುವುದು ಚಂದ್ರನ ತಾನೆ ಬೆಳಗು ಮುರಿಯುವುದು ಕಡಲು ಕುಣಿಯುವುದು ಸೂರ್ಯನಾಡು ಯಾರು ಆಗ ತಾನು ನಗಲಂತೆ ದೇಶಗಾಳಿ ತೂಗು ಪೈರು ಹೂವು ನಗಲಂತೆ ಮೇಘ ಶಿಲ್ಪಿಯ ಅಂದ ಎಲ್ಲರೂ ನಗಲಂತೆ. ನಗುತ್ತಾ ನಗುತ್ತಾ ಬಾಳಿ ಹರೀಶ್ ಗೌಡ್ರೆ ನೂರು ವರುಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಆಕಾಶ ದೇವರಿಲ್ಲವೋ ಹುಡುಕಬೇಡವೋ ಆಕಾಶ ಗಿರಿಯವಿಲ್ಲವೋ ಗುಡಿಯವಿಲ್ಲವೋ ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವುದು ಒಂದಾಗಿ ತಂಪಿನಲ್ಲೂ ತಂಪಿನಲ್ಲೂ ಬರುವುದು ಹಿತವಾಗಿ ಸಂತಸದಲ್ಲಿ ಸಂಭ್ರಮದಲ್ಲಿ ಎಲ್ಲರ ನಗುವಾಗಿ ನಗುತ್ತಾ ನಗುತ್ತಾ ಬಾಳಿ ಹರೀಶ್ ಗೌಡ್ರೆ ನೂರು ವರುಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿಮ್ಮ ನಗು, ದೇವರ ರೂಪ ನೀವೆಂದಿಗೂ. ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರುಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ನಿಮಗೆ.
ಮೂವತ್ತೊಂಬತ್ತನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ತಾಯಿ ಚಾಮುಂಡೇಶ್ವರಿ ದೀರ್ಘಾಯುಷ್ಯ ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚು ಜನಸೇವೆ ಮಾಡುವ ಅವಕಾಶ ಮಾಡಿಕೊಡ್ಲಿ. ಹರೀಶ್ ಗೌಡ್ರಿಗೆ ಇನ್ನೂ ಹೆಚ್ಚು ಅಭಿಮಾನಿಗಳ ಪ್ರೀತಿ, ಹಿರಿಯರ ಆಶೀರ್ವಾದ ಸಂಪಾದನೆ ಮಾಡಲಿ ಅಂತ ದೇವ್ರಿಗೆ ಬಯಸ್ತೀವಿ.
Thank you madam. Thank you.
ಪಡೆದ ಹೂವಿನ ಬಾಳುವ ಮೊದಲು ಕೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀ ಬೇಡ
ಶಾಸಕರಾದಂಥ ಶ್ರೀ ಹರೀಶ್ ಗೌಡರಿಗೆ ಆತ್ಮೀಯವಾದ ಅಭಿನಂದನೆಗಳನ್ನ ಸಲ್ಲಿಸುವ ಮೂಲಕ ಆ ಚಾಮುಂಡಿ ತಾಯಿ ಆಶೀರ್ವಾದ ಸದಾ ಇರಲಿ. ನಮ್ಮ ನಾಯಕವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿರುವಂಥ ಅಭಿಮಾನಿಗಳು.
ನನ್ನ ಶುಭಾಶಯ, ಶುಭಾಶಯ, ನನ್ನ ಶುಭಾಶಯ. ಈ ದಿನಕ್ಕೆ ಶುಭ ದಿನ, ಈ ದಿನಕ್ಕೆ ಶುಭ ದಿನ, ಶುಭಾಶಯ ನನ್ನ ಶುಭ.
ಇರಮ್ಮ ನಿತ್ಕಲಿ. ಇಲ್ಲ ಇಲ್ಲ ಅಮ್ಮ, ಆಗಿಲ್ಲ.
ನಮ್ಮ ಈ ಭಾಗದ ಎಲ್ಲ ಮುಖಂಡರುಗಳು, ಸ್ನೇಹಿತರು, ಪಕ್ಷದ ಕಾರ್ಯಕರ್ತರು ಎಲ್ಲರೂ ಸೇರಿ ನಿನ್ನೆಯಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಬಹಳ ವಿಶ್ವಾಸವನ್ನು, ಪ್ರೀತಿಯನ್ನು ಇಟ್ಟಿದ್ದಾರೆ. ಬಹುಶಃ ನನ್ನ ಸೌಭಾಗ್ಯ ಈ ಪ್ರೀತಿ ವಿಶ್ವಾಸ ಸಿಕ್ಕಿರ್ತಕ್ಕಂಥದ್ದು ಬಹಳ ಸಂತೋಷ ಆಗ್ತದೆ.
ಅಲ್ಲಿ ಈ ಒಂದು ಹುಟ್ಟುಹಬ್ಬ ಯಾರಿಗೆ ಸಮರ್ಪಣೆ ಮಾಡುವ, ಡೆಡಿಕೇಟ್ ಮಾಡುವ?
ಹುಟ್ಟುಹಬ್ಬ ಪ್ರತಿ ವರ್ಷ ಇರುತ್ತಲ್ಲ, ಎಲ್ಲರೂ ಸೇರಿ ಯಾರು ಪಾಪ ಪ್ರೀತಿ ಎಲ್ಲ, ಯಾರು ಅಭಿಮಾನಿಗಳು, ಪ್ರೀತಿ ಸ್ನೇಹಿತರು ಎಲ್ಲರೂ ಸೇರಿ ಹುಟ್ಟುಹಬ್ಬವನ್ನ ಆಡ್ತಾ ಇದ್ದಾರೆ.
ಅಂದ್ರೆ ನಿಮ್ಮ ಪ್ರೀತಿಯಿಂದ ಅಭಿಮಾನಿಗಳು, ಅಭಿಮಾನಿ,
ಬಹುಶಃ ಯಾರು ಪ್ರೀತಿ ವಿಶ್ವಾಸದಿಂದ ಆಡ್ತಾ ಇದ್ದಾರೆ ಎಲ್ಲರಿಗೂ ಸಹ ಹುಟ್ಟುಹಬ್ಬವನ್ನ ಆಚರಣೆನ, ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡ್ತಾರೋ ಸಹ ಅವ್ರ ಹುಟ್ಟುಹಬ್ಬದ ರೀತಿಲಿ ಆಚರಣೆ ಮಾಡ್ತಾ ಇದ್ದಾರೆ.
ಕ್ಷೇತ್ರದ ಜನ.
ಬಹುಶಃ ಇದೆಲ್ಲವೂ ಸಹ ಅವ್ರಿಗೆ ಅರ್ಪಿತ.
ಕ್ಷೇತ್ರ ಜನತೆಗೆ.
ಹರೀಶಣ್ಣ, ಇದೊಂದು ಹರೀಶಣ್ಣ.